ನಮಸ್ತೆ ಗೆಳೆಯರೇ, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಿದ್ದೀನಿ. ನನ್ನ ವೀಡಿಯೋಸ್ನ ನೋಡ್ತಾ ಇದ್ದೀರಾ, ಸಪೋರ್ಟ್ ಮಾಡಿ ಹೀಗೆ ಅಂತ ಕೇಳ್ತಾ ಇದ್ದೀನಿ. ಯಾರಾದರೂ ಹೊಸದಾಗಿ ನನ್ನ ಚಾನಲ್ನ ನೋಡ್ತಾ ಇದ್ದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ನನ್ನ ವೀಡಿಯೋಸ್ನ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ. ಸೊ ಫ್ರೆಂಡ್ಸ್, ಇವತ್ತಿನ ಈ ನನ್ನ ವಿಡಿಯೋದಲ್ಲಿ ನಾವು ನಮ್ಮ ಮನೆ ದೇವರಾದ bettad ranganathaswamy ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಅಲ್ಲಿ hariseve ಅಂದರೆ hariseve ಅಂದರೆ ಈಗ ಮಕ್ಕಳ ಹೆಸರಲ್ಲಿ ಹರಕೆ ಹೊತ್ತಿರ್ತಾರೆ, ಬೇರೆ ಬೇರೆ ಹರಕೆಗಳಿರುತ್ತೆ, ಅದನ್ನು ತೀರಿಸಲಿಕ್ಕೆ hariseve ಅಂತ ಅಂದರೆ ನಾನ್ ವೆಜ್ ಅಡುಗೆಗಳನ್ನೆಲ್ಲ ಮಾಡಿಸಿ ಅದನ್ನು prasad ರೀತಿಯಲ್ಲಿ ವಿನಿಯೋಗ ಮಾಡಿಸ್ ಮಾಡ್ತಾರೆ ಭಕ್ತಾದಿಗಳಿಗೆ. ಯಾರು ಯಾರು ಬೇಕಾದರೂ ಬಂದು ಅದನ್ನು ನೀವು ಅಂದರೆ ಊಟ ಮಾಡಬಹುದು, ಅದನ್ನು hariseve ಅಂತ ಅಂತೀವಿ. ಸೊ ಈ ದೇವಸ್ಥಾನ ಬಂದುಬಿಟ್ಟು ಕುನಿ ಕುಣಿಗಳಿಂದ ಸುಮಾರು ಏಳರಿಂದ ಎಂಟು ಕಿಲೋಮೀಟರ್ ಇರುವಂಥ ಈ ಸ್ಥಳ ತುಂಬ ಪ್ರಸಿದ್ಧವಾಗಿದೆ. ಈ ದೇವಸ್ಥಾನಕ್ಕೆ ಬಾಗಿಲೇ ಇಲ್ಲ. ಮೇನ್ bettad ranganathaswamy ಅಂದರೆ ದೇವಸ್ಥಾನಕ್ಕೆ ಬಾಗಿಲಿಲ್ಲದೆ ಇರೋದೇ ಒಂದು ಅಂದರೆ ಇಂಟ್ರೆಸ್ಟಿಂಗ್ ಪಾಯಿಂಟ್ ಅಂತಲೇ ಹೇಳ್ಬೋದು. ಇದು ಈ ದೇವಸ್ಥಾನಕ್ಕೆ ಬಾಗಿಲೇ ಇಲ್ಲ ಅಂದರೆ ನೀವು ನಂಬ್ತೀರಾ ಫ್ರೆಂಡ್ಸ್? ಎಸ್, ನಂಬಲೇಬೇಕು. ಯಾಕಂದರೆ ಈ ದೇವಸ್ಥಾನಕ್ಕೆ ಬಾಗಿಲೇ ಇಲ್ಲ. ಸೊ ಇದ್ರದ್ದು ಹಿನ್ನೆಲೆ ಏನು ಅಂದರೆ, ಹೀಗೆ ಒಬ್ಬರು ಹಿರಿಯರು ದೇವ್ರ ದರ್ಶನಕ್ಕೆ ಅಂತ ಮಾಡಲಿಕ್ಕೆ ಸಂಜೆ ಹೊತ್ತು ಬೆಟ್ಟ ಹತ್ತಿ ಬಂದ್ರಂತೆ. ಸಂಜೆ ಆದ ಕಾರಣ ದೇವಸ್ಥಾನದ ಬಾಗಿಲು ಕ್ಲೋಸ್ ಆಗಿತ್ತಂತೆ. ಸೊ ಆಗ ಆ ಹಿರಿಯರು, ನಾನು ಈ ಸಂಜೆ ಬೆಟ್ಟ ಹತ್ಕೊಂಡು ಬಂದ್ರೂ ದೇವಸ್ಥಾನಕ್ಕೆ ಕ್ಲೋಸ್ ಆಗಿದೆಯಲ್ಲ ಅಂತ ಬೇಜಾರಾಗಿರೋದು ಬೇಜಾರಾದ್ರಂತೆ. ಸೊ ಆ ಬೇಜಾರಾಗಿರೋದು ಕಾರಣ ಆ ಹಿರಿಯರು ಆಗ devaru ಆ ದೇವಸ್ಥಾನದ ಬಾಗಿಲನ್ನ ಕಾಲಲ್ಲಿ ಒದ್ರಂತೆ. ಆ ಬಾಗಿಲು kunigal ಕೆರೆಗೆ ಹೋಗಿ ಬಿದ್ದಿದೆ ಅಂತ ಹೇಳ್ತಾರೆ. ಸೊ ಈ ದೇವರೇ bettad ranganathaswamy ಮತ್ತು udamudi ranga ಅಂತಲೂ ಹೇಳ್ತಾರೆ. ಸೊ ಪ್ರತಿದಿನ ಇಲ್ಲಿ ದೇವರಿಗೆ ಪೂಜೆ ನಡೆಯುತ್ತೆ. ಹಾಗೆ ಇಲ್ಲಿ ಪ್ರತಿದಿನ ಇಲ್ಲಿ ಭಕ್ತಾದಿಗಳು ಕೂಡ ಇಲ್ಲಿಗೆ ಬರ್ತಾರೆ, ಪೂಜೆ ಮಾಡಿಸ್ಕೊಂಡು ಹೋಗ್ತಾರೆ. ಆದರೆ ಶ್ರಾವಣದ ಮಾಸದಲ್ಲಿ ಮಾತ್ರ ತುಂಬ ಹೆಚ್ಚು ಜನ ಬರ್ತಾರೆ. ಏಕೆಂದರೆ ಇಲ್ಲಿ ದೇವರಿಗೆ ಬೆಣ್ಣೆಯಿಂದ ಅಲಂಕಾರ ಮಾಡ್ತಾರೆ, ಹಣ್ಣುಗಳಿಂದ ಅಲಂಕಾರ ಮಾಡ್ತಾರೆ, ತುಂಬ ಚೆನ್ನಾಗಿರುತ್ತೆ ನೋಡಲಿಕ್ಕೆ ದೇವ್ರನ್ನ ಆವಾಗ. ಸೊ ಹಾಗಾಗಿ ನಾವು ಈ ರೀತಿ ಒಂದು function ಇತ್ತು ಅಂತ ನಾವು ಇಲ್ಲಿಗೆ ಬಂದಿದ್ದೀವಿ ಫ್ರೆಂಡ್ಸ್.
Bettad Ranga, Sriranga, Udamudi Ranga.
ನೋಡಪ್ಪ, ತಾತ ತಾತಯ್ಯ ಅದೇ ಕಣ. ನೋಡಲ್ಲಿ, ನೋಡ್ದೇನಾ? ಹಾ, ನೋಡ್ದಾ? ಸ್ವಾಮಿ ಕಾಪಾಡು.
ನೋಡಿ.
ಗೊತ್ತು ಅನ್ನೋಂಗಿಲ್ಲ, ಗೊತ್ತು ಅನ್ನೋಂಗಿಲ್ಲ, ಗೊತ್ತು ಅನ್ನೋಂಗಿಲ್ಲ, ಗೊತ್ತು ಅನ್ನೋಂಗಿಲ್ಲ, ಗೊತ್ತು ಅನ್ನೋಂಗಿಲ್ಲ, ಗೊತ್ತು ಅನ್ನೋಂಗಿಲ್ಲ, ಹರಿಗೆಟ್ಟೋನಿಷ್ಟೊತ್ತಲ್ಲೇ ಬರುತ್ತಾನೆ ತಂದನ್ನ ನಾರಾಯಣ ತಂದೇನ ತಂದನ್ನ ತಾನನ ತನನಾನ ತಾನನ ತಂದನ್ನ ತಾನನ ತನನಾನ ತಾನನ ತಂದನ್ನ ತಾನನ ನಾರಾಯಣ ತಂದನ್ನ ನಾರಾಯಣ ತಂದೇನ. ಮೇಲುಗಿರಿಯು ಚಂದ ಮೇಲೆ ಮಂಟಪ ಚಂದ, ಮೇಲುಗಿರಿಯು ಚಂದ ಮೇಲೆ ಮಂಟಪ ಚಂದ, ಮೇಲುಗಿರಿಯು.